ಕಾರವಾರ ನಗರದ ಟ್ಯಾಗೋರ್ ಕಡಲ ತೀರದಲ್ಲಿ ತಟರಕ್ಷಕ ಪಡೆಗೆ ಜಾಗ ನೀಡುವುದನ್ನು ವಿರೋಧಿಸಿ ಬುಧವಾರ ಸ್ಥಳೀಯ ಮೀನುಗಾರರು ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸಿ ಭೂಮಿ ಹಸ್ತಾಂತರ ಮಾಡಿದ್ದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಮನವಿ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಸಿದರು.
ಜಿಲ್ಲಾ ಮೀನು ಮಾರಾಟಗಾರರ ಫೆಡರೇಷನ್ ವತಿಯಿಂದ ಮೀನುಗಾರರು ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿ ತಟರಕ್ಷಕ ಪಡೆಯ ವಿರುದ್ಧ ಘೋಷಣೆ ಕೂಗಿದರು. ಬಾವುಟೆಕಟ್ಟೆಯಿಂದ ಕೋಡಿಭಾಗದವರೆಗಿನ ಕಡಲತೀರ ಪ್ರದೇಶವು ದಿನನಿತ್ಯ ಸಾವಿರಾರು ನಾಗರಿಕರು ಮತ್ತು ಪ್ರವಾಸಿಗರಿಗೆ ವಾಯುವಿಹಾರ ಮಾಡುತ್ತಾರೆ. ಅಲ್ಲದೆ ಈ ಪ್ರದೇಶವು ಸಾವಿರಾರು ಮೀನುಗಾರ ಕುಟುಂಬಗಳ ಏಕೈಕ ಮೀನುಗಾರಿಕಾ ತಾಣವಾಗಿದೆ. ನಾವು ಈಗಾಗಲೇ ನೌಕಾನೆಲೆಗೆ 11,000 ಎಕರೆ ಭೂಮಿಯನ್ನ ನೀಡಿದ್ದೇವೆ. 2009ರಲ್ಲಿ ಇದೇ ತಟರಕ್ಷಕ ಪಡೆಗೆ ಜಾಗ ನೀಡುವ ಪ್ರಸ್ತಾವ ಬಂದಾಗ ಮೀನುಗಾರರು ಮತ್ತು ವಿವಿಧ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿದ್ದೇವೆ. ಆಗ ಜಿಲ್ಲಾಡಳಿತವು ಕಾರವಾರದ ಬದಲಾಗಿ ಅಮದಳ್ಳಿಯಲ್ಲಿ 20 ಎಕರೆ 10 ಗುಂಟೆ ಜಾಗವನ್ನು ತಟರಕ್ಷಕ ಪಡೆಗೆ ನೀಡಲಾಗಿದ್ದು, ಅಲ್ಲಿ ಶಂಕುಸ್ಥಾಪನೆ ಕೂಡ ನೆರವೇರಿತ್ತು. ಆದರೆ ತಟರಕ್ಷಕ ಸಿಬ್ಬಂದಿ ಮತ್ತೆ ಇಲ್ಲಿನ ಕಡಲ ತೀರದ ಮೇಲೆ ಕಣ್ಣಿಟ್ಟಿದ್ದು, ಇದು ಮೀನುಗಾರರ ಆಕ್ರೋಶಕ್ಕೆ ಕಾರಣವಾಗಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಒಂದು ವೇಳೆ ಈ ಜಾಗದಲ್ಲಿ ಹೋವರ್ ಕ್ರಾಫ್ಟ್ ನಿಲುಗಡೆ ಮಾಡಿದರೆ ಉಗ್ರ ಹೋರಾಟ ನಡೆಸುವುದಾಗಿ ಮೀನುಗಾರರು ಎಚ್ಚರಿಕೆ ನೀಡಿದರು. ಜಿಲ್ಲಾಡಳಿತದ ಪರವಾಗಿ ಚುನಾವಣಾ ತಹಶೀಲ್ದಾರ್ ಪ್ರಮೋದ್ ನಾಯ್ಕ್ ಮನವಿ ಸ್ವೀಕರಿಸಿದರು.
ಪ್ರಸಿದ್ಧ ಕವಿ ರವೀಂದ್ರನಾಥ್ ಠಾಗೂರ್ ಅವರು ಕಾರವಾರವನ್ನು ಕರ್ನಾಟಕದ ಕಾಶ್ಮೀರ ಅಂತ ಹಾಡಿ ಹೊಗಳಿರುವಂಥದ್ದು. ಕೋಟಕಟ್ಟೆಯಿಂದ ಕೋಡಿ ಭಾಗದವರೆಗೆ ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ನಾಗರಿಕರು ಹಾಗೆ ಪ್ರವಾಸಿಗರು ಮತ್ತು ಅಲ್ಲಿ ಒಂದು ವಾಯುವಿಹಾರಕ್ಕೆ ಬಂದಿರುವಂಥದ್ದು, ಹಾಗೆ ಮೀನುಗಾರಿಕೆ ಕೂಡ ದಡ ಕೈಗಾರಿಕೆಯನ್ನು ಮಾಡಿಕೊಂಡು ಬಂದಿರುವಂಥದ್ದು. ಇದೊಂದು ಏಕೈಕ ಒಂದು ಮೀನುಗಾರಿಕಾ ಒಂದು ಬೀಚ್ ಆಗಿದೆ. ಈಗಾಗಲೇ ಸಾವಿರಾರು ಕುಟುಂಬಗಳು ಅಂತ ಹೇಳಿದರೆ ನೌಕಾನೆಲೆಗೆ 11,000 ಎಕರೆಯನ್ನು ಭೂಸ್ವಾಧೀನ ಪಡಿಸಿಕೊಂಡು ಈಗ ಮೀನುಗಾರರು ತಮ್ಮ ಜೀವನವನ್ನು ಈ ಒಂದು ಬೀಚಿನಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಹಾಗಿರುವಾಗ ಈಗ 2009 2010ರಲ್ಲಿ ಇದೇ ಒಂದು ಕೋಸ್ಟಲ್ ಗಾರ್ಡಿಗೆ ಜಾಗ ನೀಡಿದಾಗ ಬೃಹತ್ ಒಂದು ಪ್ರತಿಭಟನೆ ಕೂಡ ಮೀನುಗಾರರು ವಿವಿಧ ಸಂಘಟನೆಗಳು ಮಾಡಿಕೊಂಡಿದ್ದವು. ಆವಾಗ ಜಿಲ್ಲಾಡಳಿತ ಇದಕ್ಕೆ ಮಣಿದು ಆ ಜಾಗವನ್ನು ವಾಪಸ್ ನೀಡಿತ್ತು. ಜಾಗ ನೀಡಿ ಅದನ್ನು ಅಮದಳ್ಳಿಯಲ್ಲಿ 29 ಎಕರೆ 10 ಗುಂಟೆ ಆ ಜಾಗವನ್ನು ಅವರಿಗೆ ನೀಡಿದ್ದು, ಅದು ಶಂಕುಸ್ಥಾಪನೆ ಕೂಡ ಆಗಿದ್ದಿರ್ತದೆ. ಅದು ಹೊರತುಪಡಿಸಿ ಈಗ ನಿನ್ನೆ ನಮ್ಮದು ಇಲ್ಲಿ ಯೋಗರ್ ಕಾಲೇಜು ಬೆಳಗ್ಗೆ ಒಂದು JCBಯನ್ನು ತಂದು ಅವರು ಸ್ವಚ್ಛತೆಯನ್ನು ಗೊಳಿಸುವಾಗಾದರೆ ಅವರನ್ನು ಕಮರನ್ನು ಕೇಳಿದಾಗ ಇದು ತಮ್ಮ ಕೋಸ್ಟಲ್ಲಿಗೆ ಜಾಗ ಅಂತ ಹೇಳಿದಾಗ ಮೀನುಗಾರರು ಒಂದು ಆತಂಕಕ್ಕೆ ಪಡುವಂಥದ್ದಾಯಿತು. ಈಗ ಹಾಗಿರುವಾಗ ನಾವು ಇವತ್ತು ಜಿಲ್ಲಾಧಿಕಾರಿಯನ್ನು ಮನವಿಯನ್ನು ಕೂಡ ಮಾಡಿದ್ದೇವೆ. ಒಂದು ವೇಳೆಗೆ ಮತ್ತು ಈ ಒಂದು ಹೋರಾಟ ಅಪ್ಪಿ ಚಳವಳಿ ಕೂಡ ಆಗಿತ್ತು. ಹೀಗಾಗಿಯೂ ಕೂಡ ತಾವು ಕೂಡ ಅದು ಗಮನ ತರ್ತಾ ಇದ್ದೇವೆ ಜಿಲ್ಲಾಧಿಕಾರಿಯವರಿಗೆ. ಮುಂದೆಯೂ ಕೂಡ ಯಾವ ಇದಕ್ಕೂ ಈ ಜಾಗವನ್ನು ಕೋಸ್ಟಲ್ ಗಾರ್ಡಿಗೆ ಕೊಡಬಾರ್ದು. ಕೊಟ್ಟದೇ ಆದ ಪಕ್ಷದಲ್ಲಿ ನಮ್ಮ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಈಗ ಏನಂತ ಹೇಳಿದ್ರೆ ಓವರ್ ಕ್ರಾಫ್ಟಿಂಗ್ ನಿರ್ಮಾಣ ಮಾಡಿದರೆ ನಮ್ಮ ಬಲೆಗಳು ಹೊಡಿಲಿಕ್ಕೂ ಆಗೋದಿಲ್ಲ.
ಹಾಗಾಗಿ ಮೀನುಗಾರಿಕೆಗೂ ಕೂಡ ನಿಷೇಧ ಆಗ್ತದೆ, ವಾಯುವಿಹಾರಕ್ಕೂ ಜಾಗ ಇರುವುದಿಲ್ಲ, ಒಂದು ನಿಷೇಧಿತ ಪ್ರದೇಶದಂತಾಗಿರ್ತದೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತರ್ತಾ ಇದ್ದೇವೆ. ಯಾವ ಕಾರಣಕ್ಕೂ ಒಂದಿಂಚು ಕೂಡ ಜಾಗವನ್ನು ನಾವು ಬಿಟ್ಕೊಡೋದಿಲ್ಲ. ಇದನ್ನು ಕೊಟ್ಟದೇ ಆದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜಿಲ್ಲಾ ಮೀನು ಮಾರಾಟಗಾರರ ಫೆಡರೇಷನ್ ಅಧ್ಯಕ್ಷ ವೆಂಕಟೇಶ್ ತಾಂಡೇಲ್, ಮೀನುಗಾರರ ಮುಖಂಡರಾದ ಚೇತನ್ ಹರಿಕಂತ್ರ, ಸಂಜೀವ್ ಬಲೆಗಾರ, ಸುಶೀಲಾ ಹರಿಕಂತ್ರ, ಪ್ರಶಾಂತ್ ಹರಿಕಂತ್ರ, ಮಂಜು ಟಾಕೇಕರ್, ಉದಯ್ ಬಾನಾವಳಿಕರ್ ಸೇರಿದಂತೆ ಮೀನುಗಾರರು, ಮೀನು ಮಾರಾಟಗಾರ ಮಹಿಳೆಯರು ಇದ್ದರು. Canara Plus News, Karwar.